ಮನೆಯ ಬಾಗಿಲಿಗೆ. ಈಶಾ!
ಇನ್ನಲ್ಲಿ ಒಂದು ಹೇಳು, ಇನ್ನೂ 15 ಬೇಕಾದ್ರೆ ಹಾರು. ಮತ್ತೊಬ್ಬರ ಮೈ ಮೇಲೆ ಒಂದು ಹಾರಬೇಡ.
ಮೈ ಮೇಲೆ ಬೀಳುವ ಹಾಗಿಲ್ಲ ನಾನು. ಅಷ್ಟು ಕೂಡ್ತದೆ ನನಗೆ.
ಕೂಡ್ತದಲ್ಲ, ನಾನು ನನಗೆ ಅಂಜಲಿಕೆ ಆಯ್ತು. ನೀನು ಯಾರ ಮೈ ಮೇಲೆಲ್ಲ ಹಾರ್ತೀಯ?
ಈ ಹೆದರುವುದು ಯಾಕೆ ಅಂತ ಗೊತ್ತಾಗ್ತದೆ.
ಹೆದರುವುದು ಅಂತ ಹೇಳಿದ್ರೆ ಮತ್ತೇನು ಅಲ್ಲ.
ಅವತ್ತು ಕೂಡ ಹೆದರಿಯೇ ಓಡಿದ್ದು.
ಅದು ಹೆದರುವುದಲ್ಲ.
ಹೆಣ್ಣಿಗೆ ಹೆದರುವುದಾ?
ಹೆದರುವುದಲ್ಲ, ಅದು ಎಚ್ಚರಿಕೆ. ನಿನಗೊಂದು ಉದಾಹರಣೆ ಹೇಳ್ತೇನೆ. ನೀನು ಕನಿಷ್ಠ ಅಂತ ಭಾವಿಸಬಾರ್ದು. ಒಬ್ಬ ಬಿಳಿ ಬಟ್ಟೆ ಉಟ್ಟಿಕೊಂಡಿರ್ತಾನೆ, ಎದುರಿನಿಂದ ಒಂದು ಕೆಸರು ತಾಗಿದಂತ ಎಮ್ಮೆ ಬರ್ತದೆ. ಅವ ಬದಿಗೆ ಹೋಗುದಿಲ್ವಾ?
ಯಾಕೆ ಕೆಸರು?
ಅವ ಬಿಳಿ ಬಟ್ಟೆ ಉಟ್ಟಿದ್ದಾನೆ, ಅದಕ್ಕೆ.
ಜಾಗ್ರತೆ.
ಜಾಗ್ರತೆ, ಅದು ಹೆದರುವುದಲ್ಲ.
ಬಟ್ಟೆಗೆ
ಅವ ಜಾಗ್ರತೆ ಮಾಡು. ಹೌದು.
ಹಾಗಾದ್ರೆ ನೀನು ಈಗ ಜಾಗ್ರತೆ ಮಾಡಿದ್ದು ಅಂತ ಕಾಣುತ್ತೆ.
ಜಾಗ್ರತೆ ಹೌದು, ಮೇಲೆ ಬಿದ್ರೆ.
ಅದೇ.
ಹೌದು.
ಹಾಗೆಲ್ಲ ಬೀಳುವವಳು ನಾನಲ್ಲ.
ಉಪಮೆಗೆ ಮಾತ್ರ.
ಮೈ ಮೇಲೆ ಬೀಳುವವಳು.
ಕೆಸರು ಎಮ್ಮೆಗೂ ನಿನಗೆ ಸಂಬಂಧ ಇಲ್ಲ, ಉಪಮೆಗೆ ಮಾತ್ರ.
ಈಗ ನನ್ನನ್ನು
ಹಾಗಲ್ಲ, ಉಪಮೆಗೆ ಮಾತ್ರ ಅಂತ.
ಹಾಗಾದ್ರೆ ಕೆಸರಲ್ಲಿ ಬೀಳುವ ಎಮ್ಮೆ ಅಂತ ಮತ್ತೆ
ಅಲ್ಲ, ನೀನು ಹಾಗಲ್ಲ, ಉಪಮೆಗೆ ಮಾತ್ರ. ನಿನ್ನನ್ನು ಅದನ್ನು ಹೋಲಿಕೆ ಮಾಡಿದ್ದಲ್ಲ. ಹೆದರಿದ್ದಲ್ಲ.
ಹೇಳುವುದಕ್ಕಾಗುದಿಲ್ಲ, ನೀನು ಯಾವುದಕ್ಕೆಲ್ಲ ಉಪಮೆ ಕೊಡ್ತೀಯ.
ಯೋಚನೆ ಮಾಡು. ಅಷ್ಟೆಲ್ಲ ಸಣ್ಣದು ಮಾಡ್ಲಿಲ್ಲ. ಹಾಗೆಂದ್ರೆ ನೀನು ಯೋಚಿಸಿದಷ್ಟು ದೊಡ್ಡದು ಅಲ್ಲ ನೀನು.
ನಾನು ದೊಡ್ಡವಳು ಅಂತ ಹೇಳುವುದೇ ಇಲ್ಲ.
ಅಲ್ಲ, ಹಾಗಲ್ವ ಹೇಳಿದ್ದು ನೀನು? ನಾನು ಯಾರು ಅಂತ ಹೇಳಬೇಕಾದ್ರೆ ನೀನು ಯಾರು ಅಂತ ಹೇಳಬೇಕು. ನಾನು ಲೋಕದ ತಂದೆ. ನನ್ನ ಮುಂಭಾಗದಲ್ಲಿ ನೀನು ಹಾಗೆ ಮಾತಾಡಿದ್ರೆ ನಾನು ಹೆದರಿದ್ದು, ನೀನು ಹೆದರಿಕೆ ಇಲ್ಲದವಳು.
ನಾನು ಪರಿಚಯ ಹೇಳುವಾಗ ಹಾಗೆ.
ಸರಿ.
ಸರಿ.
ಆಯ್ತಮ್ಮ.
ಈಗ ನೀನು ಸತ್ವಭರಿತ ತ್ರಿಪುರಾಸುರನನ್ನು ಕೊಂದಿದ್ದೇನೆ, ಅಂತವರನ್ನು ಕೊಂದಿದ್ದೇನೆ ಎನ್ನುವ ಹಾಗೆ ಹೇಳ್ತಾ ಇದೆಯಲ್ಲ.
ಕೊಂದಿದ್ದೇನೆ. ಹೌದು.
ಅದೇ ನೀನು ಬಾಣಾಸುರನ ಮನೆಯಲ್ಲಿ ಬಾಗಿಲು ಕಾಯುವವನಾಗಿದ್ದೀಯಂತೆ ನೀನು.
ಬಾಗಿಲು ಕಾಯುವವನಾಗಿದ್ರೆ ಏನಾಯ್ತು?
ಆದ್ರೆ ದೇವ ನೀನು. ದೇವ ಬಾಗಿಲು ಕಾಯುವುದು ಇದೆಲ್ಲ ಸರಿ ಅಂತ ಕೇಳುವುದು ನಾನು.
ಭಕ್ತಾಧೀನಂ ದೈವತಂ ಅಂದ್ರೆ ಬಲಿಯ ಮನೆಯಲ್ಲಿ ಈಗ ಬಾಣಾಸುರನ ಬಾಣಾಸುರನ ಅಪ್ಪ ಯಾರು?
ಆ ಭಕ್ತರಿಗೆ ಅವ್ರು ಏನು ಕೇಳಿದ್ರು? ನನಗೇನು ಗೊತ್ತು, ನಿನಗೆ ಗೊತ್ತು.
ನೀನು ಅದೇ ಅರ್ಥ ಅರ್ಥ ಗೊತ್ತು. ಬಾಣಾಸುರನ ಅಪ್ಪ ಬಲಿ.
ನನಗೆ ಬೇಕು.
ಬಲಿಯ ಮನೆಯಲ್ಲಿ ಯಾರು ಗೊತ್ತುಂಟ? ದ್ವಾರಪಾಲಕ ಗದಾಧರ ಮೂರ್ತಿಯಾಗಿ ನಾರಾಯಣ.
ನಾರಾಯಣ.
ಈಗ ನಾರಾಯಣ ಸಣ್ಣವನ. ದೇವರೆಲ್ಲ ಲೀಲೆಗೆ ಬೇಕಾಗಿ ಎಷ್ಟು ಸಣ್ಣ
ದೇವರು ಲೀಲೆಗೆ ಬೇಕಾಗಿ ಏನು ಬೇಕಾದ್ರೂ ಮಾಡ್ತಾರೆ.
ಏನು ಬೇಕಾದ್ರೂ ಯಾಕಂದ್ರೆ ಅದ್ರ ಎಷ್ಟು ಕೆಳಗಿದ್ದು ಎಷ್ಟು ಮೇಲೆ ಹೋಗುವವನಿಗೆ ಕೆಳಗೆ ಮೇಲೆ ಅಂತ ಇಲ್ಲ. ಇದ್ದ ಸ್ಥಿತಿಯಿಂದ ಕೆಳಗೆ ಹೋದ್ರೆ ಮೇಲೆ ಬರ್ಲಿಕ್ಕಾಗದಂತ ಹೊಂಡಕ್ಕೆ ಬೀಳುವವರಿಗೆ ಮಾತ್ರ ಮೇಲೆ ಕೆಳಗೆ ಅಂತಿರುವುದು. ನಾವು ಮತ್ತೊಬ್ಬರನ್ನು ಉದ್ಧರಿಸುವುದಕ್ಕಿರುವುದು, ನಾವು ಕೆಳಗೆ ಬೀಳುವುದು ಅಂತ ಇಲ್ಲ. ನಾವು ಎಲ್ಲಿಯಾದ್ರೂ ಜನ್ಮ ಎತ್ತಿದ್ರು ಅದನ್ನು ಪತನ ಅಂತ ಹೇಳುವುದಲ್ಲ, ಅದನ್ನು ಅವತಾರ ಅಂತ ಹೇಳುದು. ನೀವು ಕೆಳಗೆ ಬಿದ್ದರೆ ಅದನ್ನು ಪತನ ಅಂತ ಹೇಳುದು. ನಮ್ಮದು ಅವತಾರ, ನಿಮ್ಮದು ಪತನ.
ನಾನು ಕೆಳಗೆ ಬೀಳುವುದಕ್ಕಾಗಿ ಬಂದದ್ದಲ್ಲ, ಮೇಲೆ ಮೇಲೆ ಏರ್ಬೇಕು ಅಂತಲೇ ಬಂದದ್ದು ನಾನು.
ಕೆಲವರು ಮೇಲೆ ಏರಿದವರೇ ಮೇಲೆ ಏರಿದವರೇ ಬೇಗ ಕೆಳಗೆ ಬೀಳುವುದು.
ಇಷ್ಟರವರೆಗೆ ನನ್ನ ಪೌರುಷವನ್ನು ತೋರಿಸಿಕೊಂಡೇ ಮುಂದುವರಿಯುತ್ತಾ ಬಂದವಳು. ದೇವೇಂದ್ರನು ನನ್ನ ಕೈಯಲ್ಲಿ ಸೋತವನಿದ್ದಾನೆ.
ಹೌದಾ?
ಈಗ ಅವನಿಗಿಂತ ನೀನು ಹೆಚ್ಚು ಅಂತ ಹೊಡೆದಿದ್ದೇನೆ.
ಈಗ ದೇವೇಂದ್ರನಿಗೆ ಹೊಡೆದಿದ್ದೀಯ ನೀನು? ಅದೇ ಸಾಕು ನಿನಗೆ ದೋಷ.
ಯಾಕೆ ದೋಷ?
ಮೂರು ಯಾಗ ಮಾಡಿದವನಿಗೆ ಹೊಡ್ತಾರೆ.
ಯಾರು?
ನೀನು.
ಅವ ಮಾಡುವಂತಹ ದೋಷ ಬೇರೆ ಇರ್ತದೆ.
ಅದಿರ್ಲಿ, ಅದಕ್ಕೆಲ್ಲ ನೀನ ಜನ.
ಅದಕ್ಕೆ ಬೇರೆ ಇದ್ದಾರೆ.
ಅದಕ್ಕೆ ಅಧಿಕಾರಕ್ಕೆ ಬೇರೆ ಇದ್ದಾರೆ. ಸರಿ.
ಆದ್ರೆ ನಾನು ಹೊಡೆದದ್ದು ಮಾತ್ರ ತಪ್ಪು. ಏನೇ ಆಗ್ಲಿ ಹೊಡೆದಿದ್ದೇನೆ, ಹೌದಲ್ಲ?
ಈಗ ನೋಡು, ನಿನ್ನಲ್ಲಿ ಕೇಳುದು ನಾನು. ಮನೆಯಲ್ಲಿ ಒಬ್ಬ ಅಜ್ಜ ಇರ್ತಾನೆ.
ಅಜ್ಜ ಇರ್ತಾರೆ.
ಅವನ ಮಗ ಅಪ್ಪ ಇರ್ತಾನೆ. ಅವನಿಗೊಬ್ಬ ಮಗ ಇರ್ತಾನೆ. ಅಪ್ಪ ಏನಾದ್ರೂ ತಪ್ಪು ಮಾಡಿದ್ರೆ ಅಜ್ಜ ನಾಲ್ಕು ಬೈದ್ರೆ ಸರಿ, ಮಗ ಹೋಗಿ ಎರಡು ಬಾರಿಸಿದ್ರೆ ಈಗ ಅಪ್ಪ ತಪ್ಪೇ ಮಾಡಿರ್ಲಿ, ಮಗ ಬಾರಿಸಲಿಕ್ಕುಂಟಾ?
ಅದು ತಪ್ಪು. ಇಲ್ಲ.
ದೇವೇಂದ್ರ ತಪ್ಪು ಮಾಡಿದ್ರೆ ಕೆಳಗಿನವರು ಕೇಳಿದ್ರೆ ಮಗ ಬಾರಿಸಿದಾಗೆ ಆಗುದು.
ಹೌದಾ?
ಹೌದು.
ಹಾಗಾದ್ರೆ ಕೇಳುವುದಕ್ಕೆ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ. ದೋಷ ಮಾಡಿದ್ರು ಕೇಳಲಿಕ್ಕೆ ಮೇಲ್ನವರು ಇದ್ದಾರೆ. ಇಲ್ಲಿ ಅವರೆಲ್ಲ ಕೇಳ್ತಾರೆ ತಪ್ಪು ಅಂತ ಕಂಡ್ರೆ ಸರಿ.
ಹಾಗಾದ್ರೆ ನಾನೀಗ ಬಂದು ಹೊಡೆದಿದ್ದೇನೆ.
ಸರಿ.
ಅದು ತಪ್ಪು ಯಾವುದು ಸರಿ ಯಾವುದು ಅಂತ ನನಗೆ ಬಂದ್ರೆ ಬರ್ಲಿ.
ಅದಕ್ಕೆ ಸ್ವಲ್ಪ ದೋಷ ಬಂದಿದೆ ನಿಮ್ಗೆ. ಸರಿ.
ಆ ದೋಷವನ್ನು ಮತ್ತೆ ನಿವಾರಣೆ ಮಾಡಿಕೊಳ್ಳುವ ಹಾಗೆ ನೋಡಿ.
ಕೆಲವರಿಗೆಲ್ಲ ದೇವರ ಹೆದರಿಕೆ ಇಲ್ಲ.
ಇಲ್ವೇ?
ಎಲ್ಲಿಯೂ ಬ್ರಾಹ್ಮಣ ಮಾಡ್ತಾರೆ. ಹೌದು.
ಹಾಗಾಗಿ ನಾನು ಕೂಡ ಈಗ ಯಾರು ಏನು ಅಂತ ನೋಡಿಕೊಂಡು ಬಂದದ್ದಲ್ಲ, ನೇರವಾಗಿ ನನ್ನ ದಿಗ್ವಿಜಯವನ್ನು ಮುಂದುವರಿಸಬೇಕೆಂದು ಹಾಗೆ ಇಲ್ಲಿಯವರೆಗೆ ಬಂದಿದ್ದೇನೆ. ಒಂದು ಉದ್ದೇಶವೂ ಇದೆ. ಅದು ಈಡೇರುವವರೆಗೆ ನನ್ನ ಯುದ್ಧವನ್ನು ಮುಂದುವರಿಸ್ತೇನೆ. ಪರಾಕ್ರಮ ಉಂಟು ತಾನೇ ಮಾಡುತ್ತೇನೆ.
ಎಲ್ಲ ಉದ್ದೇಶ ಈಡೇರ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಿನಗೆ ದೇಶವೇ ಇಲ್ಲ ಅಂತ ಆಗ್ತದೆ.
ಹೌದಾ?